ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ದ್ವಿದಳ ಧಾನ್ಯಗಳಿಗೆ ಹಳದಿ ಬಣ್ಣದ ರೋಗ ಹತೋಟಿ ಕ್ರಮಕ್ಕೆ ಕೃಷಿ ಅಧಿಕಾರಿ ಸಲಹೆ. ನಂಜನಗೂಡು ತಾಲೂಕು ಬಿಳಿಗೆರೆ ರೈತ ಸಂಪರ್ಕ ಕೇಂದ್ರದ ವ್ಯಾಪ್ತಿಯ ಗ್ರಾಮಗಳಲ್ಲಿ ರೈತರು ಜಮೀನುಗಳಲ್ಲಿ ಬೆಳೆದಿರುವ ದ್ವಿದಳ ಧಾನ್ಯಗಳಾದ ಹಸಿರು, ಉದ್ದು, ಅಲಸಂದೆ ಮುಂತಾದ ದ್ವಿದಳ ಧಾನ್ಯಗಳಲ್ಲಿ ರೈತರ ಜಮೀನುಗಳಲ್ಲಿ ಅಲ್ಲಲ್ಲಿ ಹಳದಿ ರೋಗವು ಕಂಡುಬಂದಿದ್ದು, ರೈತರ ಜಮೀನುಗಳಿಗೆ ಬಿಳಿಗೆರೆ ರೈತ ಸಂಪರ್ಕ ಕೇಂದ್ರದ ತಾಂತ್ರಿಕ ವ್ಯವಸ್ಥಾಪಕಿ ಆರ್ ಟಿ ಶ್ರುತಿ ಅವರು ಭೇಟಿ ನೀಡಿ ರೈತರಿಗೆ ಹತೋಟಿಯ ಕ್ರಮದ ಬಗ್ಗೆ ತಿಳಿಸಿದರು.
ಬಿತ್ತನೆ ಬೀಜನೇ DC 15 ಅಂತಲೇ ಸಿಗುತ್ತೆ. ಅದನ್ನು ತಗೊಬಂದು ಹಾಕಿದ್ರೆ ತಂದು ಚೆನ್ನಾಗಿರೋ ಬಿತ್ತನೆ ಬೀಜನ ಫಸ್ಟು ಸೆಲೆಕ್ಟ್ ಮಾಡಿ. ಏನಾದರೂ ಈ ಥರ ಹಳದಿ ನಂಜಾಣು ರೋಗ ಕಂಡು ಬಂದರೆ ಅದನ್ನು ಬುಡ ಸಮೇತ ಕಿತ್ತು ಒಂದು ಕಡೆ ಏನು ಮಾಡಬೇಕು, ಅದನ್ನ ಸುಡಬೇಕು. ಇಲ್ಲ ಅಂದರೆ ಒಂದರಿಂದ ಒಂದು ಗಿಡಕ್ಕೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ ಇದು.
ಯಾವ್ದ್ರಿಂದ ಮೇಡಮ್ ಬರೋದು?
ಹಳದಿ ನಂಜಾಣು ರೋಗ ಇಲ್ಲಿ ಬಿತ್ತನೆ ಬೀಜ ಅಂತ ಹೇಳಿದ್ರೆ. ನನ್ನ ಹೆಸರು ಶ್ರುತಿ ಅಂತ. ನಾನು ಬಿಳಿಗೆರೆ ರೈತ ಸಂಪರ್ಕ ಕೇಂದ್ರದಲ್ಲಿ ಆತ್ಮ ಯೋಜನೆಯಡಿ ಸಹಾಯಕ ತಾಂತ್ರಿಕ ವ್ಯವಸ್ಥಾಪಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಗ್ರಾಮಗಳಲ್ಲಿ ಹಳದಿ ನಂಜಾಣು, ಉದ್ದು, ಹಸಿರು, ಅಲಸಂದೆ ದ್ವಿದಳ ಧಾನ್ಯಗಳಿಗೆ ಹಳದಿ ನಂಜಾಣು ರೋಗ ಹಾಗೂ ಕೀಟ ರೋಗ ಬಾಧೆ ಅಲ್ಲಿ ಸಾಕಷ್ಟು ಮಟ್ಟಿಗೆ ಕಂಡು ಬಂದಿರುತ್ತದೆ. ನಾವು ಮೊದಲೇ ರೈತರಿಗೆ ನಮ್ಮಲ್ಲಿ ಸಿಗುವಂತಹ ಬಿತ್ತನೆ ಬೀಜ ಅಥವಾ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಿಗುವಂತಹ ಬಿತ್ತನೆ ಬೀಜಗಳನ್ನು ತೆಗೆದುಕೊಳ್ಳೋದಕ್ಕೆ ಮಾಹಿತಿ ನೀಡಿರ್ತೀವಿ. ಅದೇ ರೀತಿ ಈಗ ಕಂಡುಬಂದಿರುವ ಹಳದಿ ನಂಜಾಣು ರೋಗಕ್ಕೆ ನಾವು ಕಂಡು ಬಂದ ತಕ್ಷಣ ಬುಡ ಸಮೇತ ಅದನ್ನು ಕಿತ್ತು ಒಂದು ಕಡೆ ಹಾಕಿ ಸುಡಬೇಕು ಅನ್ನೋ ಮಾಹಿತಿ ಕೂಡ ಕೊಟ್ಟಿರ್ತೀವಿ. ಅದೇ ರೀತಿ ಕೀಟ ಮತ್ತು ರೋಗ ಬಾಧೆಯನ್ನು ನಿರ್ವಹಣೆ ಮಾಡಲು ಮೊದಲೇ ಅವರು ಬಿತ್ತನೆ ಬೀಜ ಹಾಕೋದಕ್ಕೆ ಮೊದಲನೇ ಬದುಗಳಲ್ಲಿ ಮೆಕ್ಕೆಜೋಳ ಅಥವಾ ಮುಸ್ಕಿನ ಜೋಳದಂತಹ ಬೆಳೆಗಳನ್ನು ಹಾಕೋದ್ರಿಂದ ತಮ್ಮ ಜಮೀನಿಗೆ ತಗುಲುವಂತಹ ಕೀಟ ಮತ್ತು ರೋಗ ಬಾಧೆನ ಅದು ಬೇಗ ತಡೆಗಟ್ಟುತ್ತೆ. ಅಂದರೆ ಬೇರೆ ಜಮೀನಿಂದ ಕೀಟ ಮತ್ತು ರೋಗ
ಹತೋಟಿ ಮಾಡ್ಬೋದು ಅದರಿಂದ ಅಂತ.
ಹೌದು ಹೌದು, ಹತೋಟಿ ಮಾಡ್ಬೋದು.
ಹ್ಞೂ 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 ಹ್ಞೂ
ಅದೇ ರೀತಿ ನಮಗೆ ಬೇವಿನ ಎಣ್ಣೆಯನ್ನು ಕೂಡ ಉಪಯೋಗಿಸೋದ್ರಿಂದ ಕೀಟ ಮತ್ತು ರೋಗ ಬಾಧೆಯನ್ನು ಹದಗಟ್ಬೋದು, ತಡೆಗಟ್ಟಬಹುದು.
ಹ್ಞೂ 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 ಹ್ಞೂ
ನಮ್ಮಲ್ಲಿ ಸಿಗುವಂತಹ ಇಮಿಡಾಕ್ಲೋಪ್ರಿಡನ್ನು 0.5 ml per litre ಹಾಗೆ ಕೂಡ ಸಿಂಪಡಣೆ ಮಾಡ್ಬೋದು ಅವಶ್ಯಕತೆಗೆ ಅನುಗುಣವಾಗಿ ಅಂತ ರೈತರಿಗೆ ಮಾಹಿತಿ ಕೊಟ್ಟಿರ್ತೀವಿ.
ಹ್ಞೂ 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 ಹ್ಞೂ.